Heartly welcome Malaika ಅವರೇ. ನೀವೆಲ್ರಿಗೂ thanks ಹೇಳೋದಕ್ಕೂ ಮೊದಲು, ಏನ್ ನಿಮ್ಮ ಪತಿರಾಯರು ನಿಮ್ಗಿಂತ ಜಾಸ್ತಿ ಪಾರ್ಲರು, ಫೈವ್ ಸ್ಟಾರ್ ಹೋಟ್ಲು ಅಂತ ಓಡಾಡ್ತಾ ಇದ್ರು ಟ್ರೈಲರಲ್ಲಿ.
ಅದು ಎಲ್ಲರಿಗೂ ನಮಸ್ಕಾರ, ನಾನು Malaika ಮಾತಾಡ್ತಿರೋದು. ಸೊ ಆ್ಯಕ್ಚುಲಿ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಅಂದರೆ, ಆ್ಯಕ್ಚುಲಿ ಆ್ಯಕ್ಟರ್ಸಿಗೆ ಅವ್ರು ತುಂಬ ಟ್ಯಾಂಟ್ರಮ್ಸ್ ತೋರಿಸ್ತಾರೆ, ಅದು ಇದು ಆ್ಯಕ್ಚುಲಿ ಅದು ಸುಳ್ಳು. ನನ್ನ ಪತಿ ಆಗಿರೋರ್ಗೆ ಅವ್ರಿಗೆ ಜಾಸ್ತಿ ಶೋಕಿ ಇರೋದು. ಸೊ ಆರಾಮಾಗಿ ಹೇಗೆ ಶೋಕಿ ಮಾಡಬೇಕು ಅಂತ ಅವ್ರು ಈ ಸಿನಿಮಾದಲ್ಲಿ ಹೇಳ್ಕೊಟ್ಟಿದ್ದಾರೆ, ಹಾಗೆ ಅದನ್ನ ಹೇಗೆ ತಿದ್ಕೋಬೇಕು ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅದಕ್ಕೆ ವಿದ್ಯಾಪತಿ ಆಗಿರೋದು. ಸೊ ಮೊದಲನೇದಾಗಿ action prince Dhruva Sarja sir, thank you so much ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿರೋದಕ್ಕೆ. ಆ್ಯಂಡ್ ಧನಂಜಯ್ ಸರ್, ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿ. ನಾನು ಪ್ರತಿಯೊಂದು ಇಂಟರ್ವ್ಯೂಯಲ್ಲೂ ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಮಂಥ ಆ್ಯಕ್ಚುಲಿ ಆ್ಯಕ್ಟರ್ಸ್ ಒಂದು ಜರ್ನಿ ಇರುತ್ತೆ, ಆರಾಮಾಗಿ ಅವ್ರು ಇರ್ತಾರೆ, ಬಟ್ ಪ್ರೊಡ್ಯೂಸ್ ಮಾಡಿ ನಮ್ಮಂಥ ಯಂಗ್ ಟ್ಯಾಲೆಂಟ್ಸ್ನ ನೀವು ತರ್ತಾ ಇರೋದಕ್ಕೆ I am very grateful. Thank you so much.
That's so sweet. ಈಗ ಸೂಪರ್ ಸ್ಟಾರ್ ವಿದ್ಯಾ ಬಗ್ಗೆ ನಾವು ತಿಳ್ಕೊಬೇಕು. ಈಗ ಸಾಮಾನ್ಯವಾಗಿ ಎಲ್ಲ ಹೀರೋಯಿನ್ಗೂ ಕೂಡ, ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅಂತ ಇರುತ್ತೆ, ನಾನು ನಟಿ ಆಗ್ಬೇಕು ಅಂತ ಆಸೆ ಇರುತ್ತೆ. ನೀವು ನಟಿಯಾಗಿ ಸ್ಕ್ರೀನ್ ಮೇಲೆ ಬಂದು ಅಲ್ಲೂ ಸೂಪರ್ ಸ್ಟಾರ್ ಬೇರೆ. ಸೊ ಇದು ಚಾಲೆಂಜಿಂಗ್ ಆಗಿತ್ತಾ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ಇದು ನನ್ನ ಒಂಥರ ನನ್ನ ಡ್ರೀಮ್ ನಿಜ ಆಗಿದ್ದು ಅಂತ. ಯಾಕಂದರೆ ನಾನು ಸೀರಿಯಲ್ ಮಾಡುವಾಗ ನನ್ನ ಸೀರಿಯಲಲ್ಲಿ ಸೀರಿಯಲ್ ಹುಚ್ಚಿ, ನನಗೆ ಸೀರಿಯಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಅದೇ ಥರ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು, ಅಳೋ ಥರ ಕ್ಯಾರೆಕ್ಟರ್ ಇರಲಿಲ್ಲ ನನಗೆ. ಸೊ ಸೀರಿಯಲ್ ಆದಮೇಲೆ ನನ್ನ ಫಸ್ಟ್ ಸಿನಿಮಾದಲ್ಲಿ ನಂಗೆ ಸಿನಿಮಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಫಸ್ಟ್ ಸಿನಿಮಾ ಹಿಟ್ ಆದಮೇಲೆ ವಿದ್ಯಾಪತಿ ಬಂದಿದೆ, ಅದರಲ್ಲಿ ನಾನು ಆಗಲೇ ಸೂಪರ್ ಸ್ಟಾರ್ ಆಗಿದ್ದೀನಿ. ಸೊ ಆ ಒಂದು ಜರ್ನಿ ನಂಗೆ ತುಂಬ ಖುಷಿ ಕೊಡುತ್ತೆ. ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಏಪ್ರಿಲ್ 10ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, because ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಡೈರೆಕ್ಟರ್ಸಿಂದ ಹಿಡಿದು ಕೋ ಡೈರೆಕ್ಟರ್ಸಿಂದ ಹಿಡಿದು ಟೆಕ್ನಿಕಲ್ ಟೀಮ್ ತುಂಬ ಎಫರ್ಟ್ ಹಾಕಿ ಇಂಥ ಒಳ್ಳೆ ಪ್ರಾಡಕ್ಟ್ನ ತಂದಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ.
Thank you so much Malaika ಅವರೇ. Wish you all the very best. Thank you so much.
Thank you, thank you. Hello sir, sorry <laughs> I couldn't meet you. Thanks for coming. And KRG studio release ಅಂದರೆ ನಂಗೆ ತುಂಬ ಖುಷಿ ಆಯಿತು, because ಆ ಪ್ಲ್ಯಾಟ್ಫಾರ್ಮ್ ನನಗೂ ಕೂಡ as a youngster it's very important. Thank you.
Thank you, thank you once again. ದಯವಿಟ್ಟು ಚಪ್ಪಾಳೆ ಬರಲಿ ನಮ್ಮ ನಾಯಕಿ Malaika Vasupal ಅವರಿಗೆ.